ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿನ ಬಾಳೆಕಾಯಿ ಕಬಾಬ್ ಮಾಡುವುದು ಹೇಗೆಂದು ತಿಳಿಯೋಣ. ನೋಡಲು ಸೂಪರ್ ಆಗಿದೆ, ತಿನ್ನಲು ಕೂಡ ಅಷ್ಟೇ ರುಚಿಯಾಗಿರುವಂತಹ ಸ್ನ್ಯಾಕ್ಸ್ ಐಟಮ್ ಅಂತಲೇ ಹೇಳ್ಬೋದು. ಇದನ್ನು ಎಲ್ಲ ಮಕ್ಕಳು ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ ಇದಾಗಿದೆ. ಬಾಳೆಕಾಯಿ ಸಣ್ಣದಾಗಿನಾದರೂ ಇರಲಿ, ದೊಡ್ಡದಾದ್ರೂ ಇರಲಿ, ಆದರೆ ಕಾಯಿ ಇರುವಂತಹ ಬಾಳೆಕಾಯಿ ಆಗಿರ್ಬೋದು. ಇಲ್ಲಿ ನಾನು ತಗೊಂಡಿರೋದು ನಮ್ಮ ಕಡೆ ಯಾಲಕ್ಕಿ ಬಾಳೆಹಣ್ಣು ಅಂತ ಹೇಳ್ತಾರೆ, ಒಂದು ಕಡೆ ಮಿಟ್ಲೆ ಅಂತ ಹೇಳ್ತಾರೆ. ನಾನಿಲ್ಲಿ ಒಟ್ಟಿನಲ್ಲಿ ತೊಗೊಂಡಿರೋದು ಸಣ್ಣ ಬಾಳೆಹಣ್ಣು. ನೋಡ್ತಾ ಇದ್ದೀರಾ ನೀವು. ಈ ಸಣ್ಣ ಬಾಳೆಹಣ್ಣನ್ನು ನಾನು ಮೇಲಿನ ಸಿಪ್ಪೆಯನ್ನು ತೆಗೆದು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ದೊಡ್ಡ ಬಾಳೆಹಣ್ಣಾಗಿದ್ದರೂ ನಡೆಯುತ್ತದೆ, ಅದನ್ನು ತೊಗೋಬೋದು. ದೊಡ್ಡ ಬಾಳೆಕಾಯಿ ಕಾಯಿ ಇರಬೇಕು ಮಾತ್ರ, ಹಣ್ಣಾಗಿರಬಾರ್ದು. ಹಣ್ಣಾದರೆ ಅದರ ಟೇಸ್ಟ್ ಬೇರೆ ಬರುತ್ತೆ, ಮತ್ತು ಕರೆದಾಗ ಅದು ಗರಿ ಗರಿಯಾಗಿ ಬರುವುದಿಲ್ಲ, ಮೆತ್ತಗಾಗ್ಬಿಡತ್ತೆ. ಆ ಕಾರಣಕ್ಕೋಸ್ಕರನೇ ಈ ಬಾಳೆಕಾಯಿ ಕಬಾಬ್ ಮಾಡೋಕೆ ಕಾಯಿ ಬಾಳೆಹಣ್ಣೇ ಆಗಿರಬೇಕು. ನೋಡಿ, ನಾನು ಈ ಥರ ಕಟ್ ಮಾಡಿಕೊಂಡು ಪೀಸ್ ಸಣ್ಣದಾದಂತಹ ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಾಳೆಕಾಯಿ ಬಿಡಿಸೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಏನಿಲ್ಲ, ಒಂದು ಅಥವಾ ಎರಡು ಬಿಡಿಸಿದ ಮೇಲೆ ಈಸಿಯಾಗಿ ಅನಿಸುತ್ತೆ. ಬಿಡಿಸಿದ ಮೇಲೆ ಒಂದು ಬಿಡಿಸುವಾಗನ ಸ್ವಲ್ಪ ಹೆಂಗೆ ತೆಗಿಬೇಕಪ್ಪ ಇದನ್ನು ಮೇಲಿನ ಸಿಪ್ಪೆನ ಅನ್ನಿಸ್ತಾ ಇರುತ್ತೆ. ಮೇಲೆ ಒಂದು ಸರಿ ತೆಗೆದ್ಮೇಲೆ ಎಲ್ಲ ಬಾಳೆಕಾಯಿನೂ ನಾವೇ ಬೇಗ ಬೇಗ ತೆಗೆದುಬಿಡ್ತೀವಿ. ನೋಡಿ, ಈಗ ನಾನೆಲ್ಲ ತೆಗೆದಿಟ್ಕೊಂಡಿದ್ದೀನಿ ಭಾಳಷ್ಟೆಲ್ಲ. ನೋಡಿರಿ, ತೆಗೆದ ತಕ್ಷಣವೇ ನೀರೊಳಗೆ ಹಾಕಬೇಕು. ನೀರೊಳಗೆ ಯಾವಾಗ ನಾವು ಕಟ್ ಮಾಡ್ತೀವೋ ಆ ಕ್ಷಣಕ್ಕೇ ನೀರೊಳಗೆ ಹಾಕಬೇಕು, ಇಲ್ಲಾಂದರೆ ಬಾಳೆಕಾಯಿ ಫುಲ್ ಕಪ್ಪಾಗಿಬಿಡುತ್ತೆ. ನಾನಿಲ್ಲೊಂದು ನೋಡಿರಿ, ಒಂದು ಪಾತ್ರೆಗೆ 3 ಗ್ಲಾಸಷ್ಟು ಮೈದಾವನ್ನು ತೊಗೊಂಡಿದ್ದೀನಿ. 3 ಸ್ಪೂನಷ್ಟು ಮೈದಾ, 1 ಸ್ಪೂನಷ್ಟು ಕಾರ್ನ್ಫ್ಲೋರ್, 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಖಾರದ ಪುಡಿ ರುಚಿಗೆ ತಕ್ಕಷ್ಟು, ಉಪ್ಪು ಅಷ್ಟೇ ನಮ್ಮದು ಕ್ವಾಂಟಿಟಿ ಎಷ್ಟು ಬಾಳೆಕಾಯಿ ಇದೆಯಲ್ಲ ಅದ್ರ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಅರ್ಧ ಲೆಮನ್ನನ್ನು ನಾನಿಲ್ಲಿ ಹಿಂಡ್ಕೊಂಡಿದ್ದೀನಿ. ಧನಿಯಾ ಪೌಡರ್ ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ನಾನಿಲ್ಲಿ ಫುಡ್ ಮಸಾಲ ಕಲರ್ನ ಉಪಯೋಗ ಮಾಡ್ತಾಯಿದ್ದೀನಿ. ಇಷ್ಟ ಇದ್ದವರು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಂದೊಂದು ಸ್ವಲ್ಪ ಖಾರದ ಪುಡಿ ಡಲ್ ಇತ್ತು, ಹಾಗಾಗಿ ನೋಡೋಣ ಅಂತ ಸ್ವಲ್ಪ ಹಾಕಿದೆ, ಬಟ್ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಬೇಕಾದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಎಲ್ಲವನ್ನು ನೀಟಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಖಾರ ಎಲ್ಲ ಆ ಹಿಟ್ಟುಗಳು 3 ಥರದ ಹಿಟ್ಟುಗಳನ್ನು ಹಾಕಿವಲ್ಲ, ಎಲ್ಲ ಅದೇನಾಗಬೇಕು, ಮಿಕ್ಸ್ ಆಗಬೇಕು. ಈ ಮಿಕ್ಸ್ ಆದಂತಹ ಹಿಟ್ಟಿಗೆ ನಾವು ಬಾಳೆಕಾಯನ್ನು ಕಟ್ ಮಾಡಿಟ್ಕೊಂಡಂತಹ ಬಾಳೆಕಾಯನ್ನು ನಾನು ನೀರಿಂದ ಹಾಗೇ ತೆಗೆದು ಏನು ಮಾಡ್ತಾಯಿದ್ದೀನಿ, ಆ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ತೆಗೆದ್ರೂ ಕೂಡ ಬೇಗ ಕಪ್ಪಾಗಿಬಿಡತ್ತೆ. ಕಪ್ಪಾದಮೇಲೆ ನೋಡೋಕೆ ನಮಗೆ ಸರಿ ಅನ್ಸಂಗಿಲ್ಲಲ್ಲ, ಹಾಗಾಗಿ ಅದು ಸರಿ ಆಗೋದಿಲ್ಲ. ಹಾಗಾಗಿ ಅದನ್ನು ನೀರೊಳಗೇ ಇಡಬೇಕು. ಈಗ ನಾನಿದನ್ನು ನೀಟಾಗಿ ಪ್ರತಿಯೊಂದಕ್ಕೂ ಹತ್ತೋಲಿಕ್ಕೆ, ಅಂದರೆ ಪ್ರತಿಯೊಂದು ಪೀಸಿಗೂ ಕೂಡ ಕಾಯಿಗೂ ಕೂಡ ಆ ಮಾಡಿಟ್ಟಿರುವಂತಹ ಪೇಸ್ಟ್ ಎಲ್ಲದಕ್ಕೂ ಹತ್ತಬೇಕು. ನೀಟಾಗಿ ಅದನ್ನು ಪೂರ್ತಿ ಮಿಕ್ಸ್ ಮಾಡಿಬಿಟ್ಟು ಒಂದು 15 ನಿಮಿಷ ಇಟ್ಟರೆ ಸಾಕು. ನಾನು ಒಂದು 15 ನಿಮಿಷ ಇಲ್ಲ, ಹಾಫ್ ಆ್ಯನ್ ಅವರ್ ಇದನ್ನು ನಾನು ಏನು ಮಾಡಿಬಿಟ್ಟಿದ್ದೆ, ಇಟ್ಟಿದ್ದೆ. 15 ನಿಮಿಷ ಸಾಕು ಇಟ್ಟರೆ. ನೋಡಿ, ಈಗ ಇದನ್ನು ಮುಚ್ಚಿ ಇಡೋಣ. ನೋಡಿ, ನೀರು ಸ್ವಲ್ಪ ಅವಾಗಿನಕ್ಕಿಂತ ಸ್ವಲ್ಪ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಬಾಳೆಕಾಯಿ ಹಾಕಿದ ಮೇಲೆ ನಡೆಯುತ್ತೆ, ಅದೇನಾಗೋದಿಲ್ಲ. ಉಳಿದ್ರೆ ಆ ಪೇಸ್ಟಿಗೆ ಮತ್ತು ಬೇರೆ ಏನಾದರೂ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲೊಂದು ಪ್ಯಾನ್ ಒಳಗೆ ಎಣ್ಣೆ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿರಿ, ಬಾಳೆಕಾಯಿನ ಒಂದೊಂದಾಗಿ ಒಂದೊಂದಾಗಿ ಬಿಟ್ಕೊಳ್ತಾ ಇದ್ದೀನಿ. ಅದು ಎಣ್ಣೆಯಲ್ಲಿ ಡೀಪ್ ಫ್ರೈ ಆಗುವಾಗ ಒಂದಕ್ಕೊಂದು ಹತ್ಕೊಳ್ಳುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ತೆಗೆದು ಆದಮೇಲೆ ನಿಧಾನವಾಗಿ ಬಿಡಿಸ್ಕೋಬೋದು ಅದನ್ನು ನೀಟಾಗಿ. ಸ್ವಲ್ಪ ಹಿಟ್ಟಿರುತ್ತಲ್ಲ, ಒಂದಕ್ಕೊಂದು ಅಟ್ಯಾಚ್ ಆಗೇ ಆಗುತ್ತೆ. ಆಮೇಲೆ ಅದನ್ನು ಹೊರಗೆ ತಕ್ಕೋಬೋದು. ಇದ್ರ ಜೊತೆಯೇ ನೀವೇನು ಮಾಡಬೇಕು ಅಂದರೆ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಕೊರೆದ್ಬಿಟ್ಟು ಎಣ್ಣೆಯಲ್ಲಿ ಹಾಕಬೇಕು, ಇಲ್ಲಾಂದರೆ ಅದು ಸಿಡಿದು ಬಿಡುತ್ತೆ. ಕರಿಬೇವು ಇದ್ರ ಜೊತೆನೇ ಏನು ಮಾಡ್ಕೋಬೇಕು, ಸ್ವಲ್ಪ ಅದನ್ನು ಕೂಡ ಫ್ರೈ ಮಾಡಿ ತೆಗೆದುಕೊಳ್ಬೇಕು. ನೋಡಿ, ನೀಟಾಗಿ ಕೆಂಪಾಗಿ ಬರಲಿ, ಸ್ವಲ್ಪ ಬರಲಿ ನೀಟಾಗಿ. ಅದು ನೋಡಿದರೆ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ ಹೇಳಿಕೊಂಡು. ಅಲ್ಲಿ ತನಕನೂ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಆಗಿನ ಕಲರಿಗೂ ಈಗಿನ ಕಲರಿಗೂ ಚೇಂಜ್ ಆಗಿದೆ. ನೋಡಿರಿ, ಕಾಣಿಸ್ತಾ ಇದೆ ಅಲ್ಲ. ಹಾಕುವಾಗ ಫುಲ್ ಸಪ್ಪಳ ಬರುತ್ತೆ, ಗರಿ ಗರಿ ಆಗಿರುತ್ತಲ್ಲ, ಅದು ಅಕ್ಕಿ ಹಿಟ್ಟು ಹಾಕಿರ್ತೀವಿ, ಹಾಗಾಗಿ ಅದು ಫುಲ್ ಗರಿ ಗರಿ ಅನ್ನೋದು ಸಪ್ಪಳ ಬರುತ್ತೆ, ನಮಗೆ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳಿ. ಹಾಗೆಯೇ ಎಲ್ಲ ಮಾಡಿಟ್ಕೊಂಡಂತಹ ಬಾಳೆಕಾಯಿನ ನಾನು ಡೀಪ್ ಫ್ರೈ ಮಾಡಿ ತಗೊಳ್ತಾ ಇದ್ದೀನಿ. ನೋಡಿರಿ, ಬಾಳೆಕಾಯಿ ಕಬಾಬ್ ರೆಡಿಯಾಗಿದೆ. ಹೇಳಿದ್ನೆಲ್ಲ, ಹಸಿಮೆಣಸು ಮತ್ತು ಕರಿಬೇವನ್ನು ಆ ಒಂದು ಎಣ್ಣೆಯಲ್ಲೇ ಕರಿದು ತೆಗೆದಿದ್ದೀನಿ ನಾನು. ನೀಟಾಗಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಬಾಳೆಕಾಯಿ ಕಬಾಬ್ ಆಗಿದೆ ಇದು. ನೀವು ಕೂಡ ನಿಮಗೆ ಇಷ್ಟವಾದಲ್ಲಿ ಮಾಡಿಕೊಂಡು ತಿನ್ನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.